ದೊಡ್ಡ ದೊಡ್ಡ ಮಿಷಿನ್ ಇರೋರು ಅದನ್ನು ಮೂಲೆಗೆ ಹಾಕ್ಬಿಟ್ಟು ಇದನ್ನು ತೊಗೊಂಡು ಯೂಸ್ ಮಾಡ್ತಾ ಇದ್ದಾರೆ ಸರ್. 2 ಬಕೆಟ್ ನೀರು ಹಿಡಿಯೋದು ಸರ್. ಸರ್ಫ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬೇಗ ವಾಶ್ ಆಗುತ್ತೆ, ಸ್ವಲ್ಪ ಕಡಿಮೆ ಹಾಕಿದ್ರೆ ಲೇಟಾಗಿ ವಾಶ್ ಆಗುತ್ತೆ. ಜಸ್ಟ್ ಹಾಕಿ ಬಿಡ್ತಾ ಇದೀನಿ, ಆಟೋಮೆಟಿಕ್ ಒಳಗಡೆ ಹೋಗುತ್ತೆ, ಒಳಗಡೆ ಅಜ್ಜೋ ಅವಶ್ಯಕತೆ ಇಲ್ಲ ಸರ್. ಹಾಕಿ 2 ನಿಮಿಷ ಆಯಿತು ನೋಡಿ ಸರ್, ಅಲ್ಲಿ ನಿಮ್ಮ ಬಟ್ಟೆಲಿ ಕೊಳೆ ಬರ್ತಾ ಇದೆ. ಇದರಲ್ಲಿ ಏನು ಮಕ್ಕಳುಗಳು ಕೈ ಹಾಕಿ ಆಟ ಆಡಿದ್ರು ಸುಧಾ ಏನೂ ಆಗಲ್ಲ. ವೈಟ್ ಬಟ್ಟೆ ನೋಡಿ, ಕಲರ್ ನೋಡಿ ಸರ್ ಎಷ್ಟು ಕ್ಲೀನಾಗಿ ಹೋಗಿದೆ. ಜಸ್ಟ್ ಇದನ್ನು ತೆಗೆದು ಬಿಟ್ರಾಯ್ತು, ಎಲ್ಲ ಖಾಲಿ ಆಗಿಬಿಡುತ್ತೆ. ಒಳಗಡೆ ಗಲೀಜಿದೆಯಾ, ಚೆನ್ನಾಗಿರೋದು 2 ಜಗ್ ನೀರು ಹಾಕಿದ್ರೆ ನೋಡಿ ಅದು ಕ್ಲೀನ್ ಆಗಿಬಿಡುತ್ತೆ ಸರ್. ಇದು Lakshmi washing machine ಅಂತ. ಈ ದೊಡ್ಡ ವಾಷಿಂಗ್ ಮಿಷಿನ್ ಏನು ವರ್ಕ್ ಮಾಡುತ್ತೆ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್. ಇದು ಕರ್ನಾಟಕದ ಅಂತ ಹಳ್ಳಿ ಹಳ್ಳಿಗೂ ತಲುಪಿಸಿದ್ದೀವಿ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ತೋರಿಸ್ತೀನಿ ನೋಡಿ ಸರ್. ನೋಡಿ ಸರ್, ಬಕೆಟಿಂದ ಬೇಕಾದ್ರೆ ನೀರು ಹಾಕ್ಬೋದು, ಇಲ್ಲ ಪೈಪಿಂದ ಅಲ್ಲ ಕಲೆಕ್ಷನ್ ಕೊಟ್ಕೊಂಡು ನೀರು ತುಂಬಿಸ್ಬೋದು ಸರ್. ನೋಡಿ ಸರ್, ಇನ್ಪುಟ್ಟಿಂದ ಸ್ವಲ್ಪ ಕೆಳಗಡೆ ಇಲ್ಲಿವರೆಗೆ ನೀರು ಹಾಕೋಬೇಕು. ನೀರು ಹಾಕಾದ್ಮೇಲೆ ನೋಡಿ ಟೈಮರು 15 ನಿಮಿಷ ಆನ್ ಮಾಡಿಬಿಟ್ಟು ಸರ್ಪ್ ಹಾಕ್ಬೇಕು ಸರ್. ಸರ್ಪು ಯಾವುದಾದ್ರೂ ಕಂಪ್ನಿದು ಹಾಕ್ಬೋದು, ಇದನ್ನೇ ಹಾಕಬೇಕು ಅಂತೇನಿಲ್ಲ. ನಿಮ್ಮ ಸರ್ಪ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬೇಗ ವಾಶ್ ಆಗುತ್ತೆ, ಸ್ವಲ್ಪ ಕಡಿಮೆ ಹಾಕಿದ್ರೆ ಲೇಟಾಗಿ ವಾಶ್ ಆಗುತ್ತೆ ಅಷ್ಟೇ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು, ಇದರ ಇಷ್ಟೇ ಹಾಕಬೇಕು ಅಂತೇನಿಲ್ಲ. ಸರ್ಪ್ ಹಾಕಿದ್ಮೇಲೆ ಒಂದು 2-3 ರೌಂಡು, ಇದರಲ್ಲಿ ಕರೆಂಟೇನು ಹೊಡೆಯೋದಿಲ್ಲ, ಏನೇನು ತೊಂದರೆ ಇಲ್ಲ. ಒಂದು 2-3 ರೌಂಡ್ ತಿರ್ಗಾಕ್ಬಿಡ್ಬೇಕು. ಕಂಫರ್ಟ್ ಯೂಸ್ ಮಾಡಿದ್ರೆ ಕಂಫರ್ಟ್ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಒಂದು 2-3 ರೌಂಡ್ ತಿರ್ಗಾದ್ಮೇಲೆ ಒಂದೊಂದೇ ಬಟ್ಟೆ ಹಾಕ್ತಾ ಇರೋದಷ್ಟೇ ಸರ್. 8 kgವರೆಗೂ ಹಾಕ್ಬೋದು. 4 ಪ್ಯಾಂಟು 4 ಶರ್ಟು, ನಾರ್ಮಲ್ ಪ್ಯಾಂಟ್ ಇರುತ್ತಲ್ಲ ಅದು. ಜಸ್ಟ್ ಹಾಕಿ ಬಿಡ್ತಾ ಇದ್ದೀನಿ, ಆಟೋಮೆಟಿಕ್ ಒಳಗಡೆ ಹೋಗುತ್ತೆ, ಒಳಗಡೆ ಅಜ್ಜೋ ಅವಶ್ಯಕತೆ ಇಲ್ಲ ಸರ್. ನೋಡಿ ಸರ್, ಜಸ್ಟ್ ಹಾಕಿ ಬಿಟ್ಟಿದ್ದೀನಿ ನೋಡಿ, ಆಟೋಮೆಟಿಕ್ ಅದೇ ಒಳಗಡೆ ಹೋಗುತ್ತೆ ಸರ್. ನೋಡಿ ಸರ್, ಕೊಳೆ ಎಲ್ಲ ಬರ್ತಾ ಇದೆ. ಇದು clock wise anti clock wise ಎಲ್ಲ ಟರ್ನ್ ಹೋಗುತ್ತೆ. ಸೊ ಇದು ದೊಡ್ಡ ಮಿಷಿನ್ಗಿಂತ ಸ್ಪೀಡಾಗಿರುತ್ತೆ ಮೋಟ್ರ್ ಸ್ಪೀಡು. ಸೊ ನೋಡಿ, ಬಟ್ಟೆ ಕೈನಲ್ಲಿ ಕುಕ್ತೀವಲ್ಲ ಆ ರೀತಿ ಎಲ್ಲ ಕುಕ್ಕತ್ತೆ. ಸೊ ಹಾಗಾಗಿ ಇದು ಕ್ಲೀನಾಗಿ ವಾಶ್ ಆಗುತ್ತೆ ಸರ್. ಬೆಡ್ ಕವರ್ ಇರುತ್ತೆ, ಬೆಡ್ ಕವರ್ ವಾಶ್ ಮಾಡ್ಬೋದು. ಸೊ ಇದು ಒಂದು ಇಲ್ಲಿರೋ ಬಟ್ಟೆ ನೀರು ತೆಗೆದಾದ್ಮೇಲೆ ಅದೇ ನೀರು ಅದೇ ಸರ್ಪಲ್ಲಿ ಮತ್ತೆ 4 ಜೊತೆ ಬಟ್ಟೆ ಹಾಕಿ ವಾಶ್ ಮಾಡ್ಬೋದು. ಸೊ ಅದು ವಾಶ್ ಆದಮೇಲೆ ಇದರಲ್ಲಿ ಉಳ್ಕೊಂಡಿರೋಂಥ ನೀರು, ಗಲೀಜು ನೀರನ್ನ ಚೆಲ್ಲೋ ಬದಲು ನೀವು ಸ್ಪೋರ್ಟ್ಸ್ ಶೂಗಳು, ಮನೆ ಒರೆಸೋ ಬಟ್ಟೆ, ಮ್ಯಾಟ್ಗಳು ಅದನ್ನೆಲ್ಲ ಒಂದು 5 ನಿಮಿಷ ಆನ್ ಮಾಡ್ಬಿಟ್ಟು ವಾಶ್ ಮಾಡಿಕೊಂಡು ಆಮೇಲೆ ಚೆಲ್ಬೋದು. ಒಂದೇ ನೀರು ಒಂದೇ ಸರ್ಪಲ್ಲಿ 2-3 ಸರಿ ಯೂಸ್ ಮಾಡಿಕೊಂಡು ಆಮೇಲೆ ಚೆಲ್ಬೋದು ಸರ್. ಸರ್ ಇದು ಕರೆಂಟ್ ಹೋಗಲಿ ಏನೇ ಬರಲಿ ಅದು ಟೈಮರ್ ರನ್ನಿಂಗಲ್ಲಿರುತ್ತೆ. ಆಟೋಮೆಟಿಕ್ ಟೈಮರ್ 0 ಬಂದು ಆಫ್ ಆಗುತ್ತೆ. ನಿಮ್ಮ ಮೋಟ್ರಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ ಸರ್. ಏನಿಲ್ಲ ಸರ್, ಇದು 5 ಆ್ಯಮ್ಸು, ಮೈನಲ್ಲಿ ಒಂದು ಫ್ಯಾನ್ ಓಡ್ತಾ ಇದೆಯಲ್ಲ ಅಷ್ಟೇ ಪವರ್ ಇರುತ್ತೆ, ಎಕ್ಸ್ಟ್ರಾ ಪವರ್ ಏನು ತೊಗೊಳಲ್ಲ ಸರ್. ಇದು ಸರ್ವಿಸ್ ಎಲ್ಲ ಇರುತ್ತೆ ಸರ್, ಏನೂ ಇದರಲ್ಲಿ ಮೇಂಟೆನೆನ್ಸ್ ಇರಲ್ಲ. ನಿಮ್ಗೆ ಇನ್ ಕೇಸ್ ಸರ್ವಿಸ್ ಬೇಕು ಅಂದರೆ ಕಂಪ್ನಿ ಕಡೆಯಿಂದ ನಂಬರ್ ಇರುತ್ತೆ, ವಾರಂಟಿ ಕಾರ್ಡ್ ಕೊಟ್ಟಿರ್ತಾರೆ, 1 ಇಯರ್ ವಾರಂಟಿ ಇರುತ್ತೆ. ಇವ್ರದ್ರಲ್ಲಿ ಏನಂದರೆ ಮೋಟ್ರ್ ಬಂದು ರಿಪೇರಿ ಮಾಡಲ್ಲ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಸೊ ವಾಟರ್ ಮೋಟ್ರನ್ನ ತಗೊಬಂದು ಫಿಟ್ ಮಾಡ್ತಾರೆ, ಹೊಸ ಮಿಷಿನ್ ಆಗಿಬಿಡುತ್ತೆ ನಿಮಗೆ ಸರ್. ಎಲ್ಲ ಕಡೆ ಇರೋ ಸರ್, ದೊಡ್ಡ ದೊಡ್ಡ ಮಿಷಿನ್ ಇರೋರು ಅದನ್ನು ಮೂಲೆಗೆ ಹಾಕ್ಬಿಟ್ಟು ಇದನ್ನು ತೊಗೊಂಡು ಯೂಸ್ ಮಾಡ್ತಾ ಇದ್ದಾರೆ ಇವಾಗ. ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ಹಳ್ಳಿ ಹಳ್ಳಿಗೆಲ್ಲ ಸಪ್ಲೈ ಕೊಟ್ಟಿದ್ದೀವಿ ಆಲ್ರೆಡಿ. ಸೊ ಈಗ ಹೊಸ ವೇರಿಯಂಟ್ ಬಂದಿದೆಲ್ಲ ಆಗಾಗ ತೋರಿಸ್ತಾ ಇದೆ ಸರ್. ಮಕ್ಳುಗಳು ಏನಾರ ಇದು ಮಾಡ್ತಾರೆ, ಸಣ್ಣ ಸಣ್ಣ ಮಕ್ಳುಗಳಿದ್ದಾರೆ ಅಂದರೆ ಇದು ಮುಚ್ಬೋದು. ಇಲ್ಲ ನಂಗೆ ಬೇಡ, ನಾನು ನೋಡಬೇಕು ಓಪನಿಂಗ್ ಅಂದರೆ ತೆಗಿಬೋದು. ನೋಡಿ ನಿಮ್ಮ ಬಟ್ಟೆಲಿರೋ ಕೊಳೆ ನೋಡಿ, ಹಾಕಿ ಇನ್ನೂ ಒಂದು 2 ನಿಮಿಷ ಆಗಿಲ್ಲ ನೋಡಿ, ಕೊಳೆ ನೋಡಿ ಸರ್ ಹೆಂಗೆ ಬಂದಿದೆ ನೋಡಿ ಸರ್. ಏನಿಲ್ಲ ಸರ್, ಇದು 9 kgನಲ್ಲಿ ಅಲಾರಾಮ್ ಇರುತ್ತೆ. ಇದು 8 kg 6 kgನಲ್ಲಿ ಅಲಾರಾಮ್ ಇರಲ್ಲ. ಅದು ಆಟೋಮೆಟಿಕ್ ಇಲ್ಲೊಂದು ಬಟನ್ ಇರುತ್ತೆ, ಈ 0ಗೆ ಬಂದ ತಕ್ಷಣ ಆಟೋಮೆಟಿಕ್ ಆಫ್ ಆಗುತ್ತೆ ಸರ್.
ಈ ಝೀರೋಗೆ ಬಂದ ತಕ್ಷಣ ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ. ಸೊ ಆಫ್ ಆದಮೇಲೆ ಹಿಂಡ್ಕೊಂಡು ಬಟ್ಟೆ ತೊಗೊಂಡ್ರಾಯ್ತು ಸರ್. ಸರ್, ಎಲ್ಲ ತೆಗ್ದಾದ್ಮೇಲೆ ಲಾಸ್ಟಲ್ಲಿ ನೀರು ಖಾಲಿ ಮಾಡಬೇಕಲ್ಲ, ನೋಡಿ ತೆಗ್ದು ಹಿಂಗೆ ಬಿಟ್ರಾಯ್ತು ಸರ್. ಇದು ಔಟ್ಪುಟ್ಟು ಎಲ್ಲ ಖಾಲಿ ಆಗಿಬಿಡುತ್ತೆ ಸರ್. ಇದರಲ್ಲಿ ಕ್ಲೀನಿಂಗ್ ಎಲ್ಲ ಏನಿಲ್ಲ ಸರ್. ಲಾಸ್ಟೆಲ್ಲ ಖಾಲಿ ಆದಮೇಲೆ ಕೆಳಗಡೆ ಒಳಗಡೆ ಗಲೀಜಿರುತ್ತೆ, ಚೆನ್ನಾಗಿರೋದು ಎರಡು ಜಗ್ ನೀರು ಹಾಕೋದು ಅದು ಕ್ಲೀನ್ ಆಗಿಬಿಡುತ್ತೆ. ಒಳಗಡೆ ಗಲೀಜಿದೆಯಾ, ಚೆನ್ನಾಗಿರೋದು ಎರಡು ಜಗ್ ನೀರು ಹಾಕಿದ್ರೆ ನೋಡಿ ಅದು ಕ್ಲೀನ್ ಆಗಿಬಿಡುತ್ತೆ. ಇಷ್ಟೇ ನೋಡಿ ಕ್ಲೀನಿಂಗ್, ಬೇರೆ ಏನಿರಲ್ಲ ಇದರಲ್ಲಿ. ಈ ರೀತಿ ಎಲ್ಲ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು ಸರ್. ವೆಯ್ಟ್ ಏನು ವೆಯ್ಟ್ ಲೆಸ್ ಇರುತ್ತೆ, ಏನು ವೆಯ್ಟ್ ಇರಲ್ಲ. ಕೆಲವ್ರಿಗೆ ಡೌಟ್ ಇರುತ್ತೆ ನೋಡಿ, ವೈಟ್ ಬಟ್ಟೆ ನೋಡಿ, ಕಲರ್ ನೋಡಿ ಸರ್ ಎಷ್ಟು ಕ್ಲೀನಾಗಿ ಹೋಗಿದೆ, ಯಾವುದೇ ಗಲೀಜಿರಲ್ಲ. ತುಂಬ ಒಂದು ವರ್ಷದಿಂದ ಏನು ಕೊಳೆ ಇತ್ತು ಅದೆಲ್ಲ ನೀಟಾಗಿ ಕ್ಲೀನ್ ಆಗಿದೆ ನೋಡಿ ಸರ್. ಸರ್, ಇದರಲ್ಲಿ 6 kg ಬಂದು 3,500, 8 kg ಬಂದು 4,000, 9 kg ಬಂದು 4,500 ಪ್ಲಸ್ ಡೆಲಿವರಿ ಚಾರ್ಜ್ ಇರುತ್ತೆ. ಸೊ ಬೆಂಗಳೂರು ಒಳಗಡೆ ಇದ್ದರೆ ಹೋಮ್ ಡೆಲಿವರಿ ಕೊಡ್ತೀವಿ, ಔಟ್ಸೈಡ್ ಇದ್ದರೆ ನಿಮ್ಗೆ ಕಾರ್ಗೋ ಕೊಡ್ತೀವಿ.